ಬೆಳ್ತಿಗೆ ಅಕ್ಕಿ ನಾವು ಹೆಚ್ಚು ಮಾಡುವಂಥದ್ದು ನೋಡಿ, ಕಳಮೆ.
ಅದು ಬೆಳ್ತಿಗೆ ಅಕ್ಕಿದ್ದು. ಹಾಯ್, ಎಲ್ಲರಿಗೂ ಕೂಡ ನಮಸ್ಕಾರ. ಮೊದಲನೇದಾಗಿ ನಾನೀಗ ಎಲ್ಲಿದ್ದೇನೆ? ಒಂದು ಒಳ್ಳೆ ಸೌಂದರ್ಯದ ಜಾಗದಲ್ಲಿದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿದೆ ಈ ಪ್ಲೇಸ್. ಇದು ನಮ್ಮ ಬೆಳ್ತಂಗಡಿ ತಾಲೂಕಿನ ಮಿತ್ತ ಬಾಗಿಲಿನಲ್ಲಿರುವಂತಹ ಜಾಗ. ಈಗ ನಾವು ಹಲವಾರು ಬಗೆಯಾದಂತಹ ಕೃಷಿ ವಿಧಾನಗಳನ್ನು ನೋಡ್ತೇವೆ. ಅದರಲ್ಲಿ ನಾವು ಊಟ ಮಾಡುವಂತಹ ಅಕ್ಕಿಯ ಬಗ್ಗೆನೇ ನಮಗೆ ನಿಜವಾಗಿ ಗೊತ್ತಿರೋದಿಲ್ಲ. ಅಂಥದ್ರಲ್ಲಿ ಒಂದು ಬಗೆಯ ಅಕ್ಕಿಯ ಭತ್ತದ ತಳಿಯೇ ನಮಗೆ ಕರೆಕ್ಟಾಗಿ ನೋಡಲಿಕ್ಕೆ ಸಿಗುವುದಿಲ್ಲ. ಅಂಥದ್ರಲ್ಲಿ 200 ಬಗೆಯ ಭತ್ತದ ತಳಿಯನ್ನು ನಾವಿವತ್ತು ತೋರಿಸಲಿಕ್ಕೆ ಹೊರಟಿದ್ದೇವೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಮಿತ್ತಬಾಗಿಲು ಗ್ರಾಮದ ಸಮೀಪದಲ್ಲಿ ವಾಸಿಸುತ್ತಿರುವಂತಹ ಶ್ರೀಯುತ BK Parameshwar Rao ಹಾಗೂ ವಸಂತ ಲಕ್ಷ್ಮೀರವರ ಮನೆಗೆ ನಾವಿವತ್ತು ಭೇಟಿ ನೀಡಿದ್ವಿ. ಸಾಮಾನ್ಯವಾಗಿ ಬೇರೆ ಮನೆಗಳಲ್ಲಿ ವಿನ್ಯಾಸ ರೀತಿಯಾದಂತಹ ವಸ್ತುಗಳನ್ನು ಶೋಕೇಸ್ನಲ್ಲಿ ಇಟ್ಟರೆ, ಆದರೆ ಈ ಮನೆಯಲ್ಲಿ ಮಾತ್ರ ಬೇರೆನೆ. ನೋಡಲಿಕ್ಕೆ ಬಹಳಷ್ಟು ವಿಭಿನ್ನವಾಗಿ ಹಾಗೂ ಸಾಂಪ್ರದಾಯಿಕವಾಗಿ 200ಕ್ಕೂ ಅಧಿಕ ಭತ್ತದ ತಳಿಗಳನ್ನು ಇವರ ಶೋಕೇಸ್ನಲ್ಲಿ ನೋಡಲಿಕ್ಕೆ ಇಟ್ಟಿದ್ದಾರೆ. ಹಾಗೆಯೇ ಎಲ್ಲ ಭತ್ತದ ತಳಿಗಳ ಹೆಸರನ್ನು ಕೂಡ ಆಯಾ ಭತ್ತದ ಡಬ್ಬದಲ್ಲಿ ಹಾಕಿರ್ತಾರೆ. ಆಶ್ಚರ್ಯ ಏನಪ್ಪ ಅಂದರೆ, ಈ ಭತ್ತದ ತಳಿಗಳನ್ನು ಎಲ್ಲಿಂದಲೋ ತಂದು ಸಂಗ್ರಹಿಸಿ ಇಟ್ಟಿದ್ದಲ್ಲ. ತಮ್ಮದೇ ಜಮೀನಿನಲ್ಲಿ ಇಷ್ಟೊಂದು ಬಗೆಯ ತಳಿಗಳನ್ನು ಬೆಳೆದಂತಹ ಕೃಷಿಕರೆಂದರೆ ಶ್ರೀಯುತ BK Devarao ಅವರು. BK Parameshwar Rao ಅವರ ತಂದೆ BK Devarao Rao ಅವರು 2023ರಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನು ಕೃಷಿ ಕ್ಷೇತ್ರದಲ್ಲಿ ಪಡೆದುಕೊಂಡಿದ್ದಾರೆ.
ನಮ್ಮ ಈಗ 200 ವೆರೈಟಿ ಭತ್ತಗಳಿದೆ. ಈಗ ಸಹ ಇದೆ. ನೀವು
ಕೊಡುವಂಥದ್ದು.
ಅಂತಂದ್ರೆ ಅದು ಭತ್ತ ಬೀಜ ನಮ್ಮದಲ್ಲ, ದೇವರು. ಅದನ್ನು ಪ್ರತಿಯೊಬ್ಬರು ಬೆಳೀರಿ ಅಂತ ಇದು ಜಾಗೃತಿ. ಇದು ಈ ವೆರೈಟಿ ಭತ್ತ ಹೀಗಿರ್ತದೆ, ಕೊರಳು ಹೀಗಿರ್ತದೆ, ಅಕ್ಕಿ ಈ ಕಲರ್ ಇರ್ತದೆ. ಬೆಳ್ತಿಗೆ ಅಕ್ಕಿ ನಾವು ಹೆಚ್ಚು ಮಾಡುವಂಥದ್ದು ನೋಡಿ, ಕಳಮೆ.
ಅದು ಬೆಳ್ತಿಗೆ ಅಕ್ಕಿದ್ದ?
ಹಾಂ, ಅದು ಬೆಳ್ತಿಗೆ. ನಾವು ಹೆಚ್ಚಾಗಿ ತಿಂಡಿಗೆ, ಬೆಳ್ತಿಗೆ ಅನ್ನಕ್ಕೆಲ್ಲ ಅದು. ಇದು ಕಳಮೆ. ಇದು ಮೂಲವ್ಯಾಧಿಗೆ. ಇದು ಸ್ವಲ್ಪ ಕಂದು ಕೆಂಪು ಇದೆ. ಭತ್ತಗಳು ಭತ್ತ ಕೆಂಪು ಭತ್ತ, ಉದ್ದ ತೆನೆ. ಈಗ ವಸಂತ ಮೂಲ ತಳಿ.
ಮೂಲ ತಳಿ ಇದು.
ಫಿಸಿಕಲ್.
ಇದು ಕೆಂಪಕ್ಕಿದ್ದು ಒಳ್ಳೆ ನಿಮಗೆ ಅವಲಕ್ಕಿ ಬಾಕಿ ಇದೆಲ್ಲ ಮಾಡ್ಲಿಕ್ಕೆ ಆಗುವಂತಹ.
ಅವಲಕ್ಕಿ.
ಹಾಗೆ ಇದೆಲ್ಲ ಈ ಥರದಲ್ಲಿ ಬಹಳಷ್ಟು.
ಬಹಳಷ್ಟು ಇದೆಯಲ್ಲ.
ಹಾ ಹಾ ಬಿಟ್ಟಿದೆ. ಹೌದು, ಈಗ ಈಗ ಕರೆಕ್ಟ್ ಆಗಿದೆ. ನಿನ್ನೆ ನಾವು ಹೋಗಿದ್ದೆವು. ನಿನ್ನೆ ನಿನ್ನಲ್ಲ, ಮೊನ್ನೆ ವಿಡಿಯೋ. ಹೌದು, ಮೊನ್ನೆ ವಿಡಿಯೋ ಮಾಡಿದ. ಹಾಂ, 25 verities ನಾವು ಬೆಳೆಯುವ.
ನೀವೇ ಬೆಳೆಯುವಂಥದ್ದು ಇದೆಲ್ಲ?
ಅಪ್ಪ ಮೈನ್ ಅಂದರೆ ಇದಕ್ಕೆ ನಮ್ಮದು ಯಾವುದಾದ್ರು ಲಿಂಕಿಗೆ ಮಾಡಿಕೊಂಡು ಗದ್ದೆ ಇದೆ, ಒಂದು 5.5 ಎಕರೆ ಗದ್ದೆ ಇದೆ.
5.5 ಎಕರೆ ಗದ್ದೆ.
5.5 ಎಕರೆ ಗದ್ದೆಯಲ್ಲಿ ಇಷ್ಟನ್ನು ಬೆಳೀತಾರೆ. ನಿನ್ನೆ ಒಬ್ಬರು ಬಂದರು. ಈಗ ನೋಡಿ, ಇದು ಆಲ್ಫಾಬೆಟಿಕ್ ಆರ್ಡರಲ್ಲಿ ನಾನು ಸೆಟ್ ಮಾಡಿದೆ. ನಿನ್ನೆ ಮೊನ್ನೆ ಮೊನ್ನೆ ಈ ಥರ ಇದೆ.
ಇಂತಹ ಅದ್ಭುತ ಕೃಷಿಕರಿಗೆ ನಮ್ಮದೊಂದು ಪ್ರೀತಿಯ ನಮನಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಕೂಡ ಶುಭವಾಗಲಿ.